ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾನೊಂದು 3/4 kg ಚಿಕನನ್ನು ತೊಗೊಂಡಿದ್ದೇನೆ ರೀ. ತುಂಬ ಸುಲಭವಾಗಿ ಇದನ್ನು ನಾವು ಚಿಕನ್ ಬಿರಿಯಾನಿ ಮಾಡೋಣ ರೀ. ತುಂಬ ಒಂದು ಈಸಿಯಾದಂತಹ ಮೆಥಡಲ್ಲಿ. ನಾವು ನನ್ನ ಧನ್ಯವಾದಗಳು ರೀ. ಯಾಕಂದರೆ ನಾವು ಮಾಡಿರುವಂತಹ ರೆಸಿಪಿಗಳನ್ನು ನೋಡಿರಿ, ಕಮೆಂಟ್ ಮಾಡಿರಿ, ನಿಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೀನಿ ರೀ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಸಬ್ಸ್ಕ್ರೈಬ್ ಆಗಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಇವಾಗ ನೋಡಿರಿ, ನಾನಿಲ್ಲೊಂದು ಅರ್ಧ kg ಹಂಗೆ ಆಗ್ಬೋದು, ಒಂದು ಅರ್ಧ kg ಅಷ್ಟು ಇದು ಅಕ್ಕಿ ತೊಗೊಂಡಿದ್ದೇನೆ. ಮತ್ತು ಇಲ್ಲೊಂದು ಇದರಿಂದ ಒಂದು ಕಾಲು ಬೌಲ್ ಆಗ್ಬೋದು. ಇಲ್ಲಿದು ಬಾಸುಮತಿ, ತುಂಬ ಬಾಸುಮತಿ ಹಾಕ್ತಾರೆ ಟೇಸ್ಟ್ ಆಗಲ್ಲ, ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಸ್ವಲ್ಪನೇ ಬಾಸುಮತಿ ರೈಸ್ ತೊಗೊಂಡಿದ್ದೇನೆ ರೀ. ಈಗ ನಾವು ಇದಕ್ಕೇ ಅಕ್ಕಿ ಹಾಕ್ಕೊಂಡು ನೆನೆಸ್ಕೊಳ್ಳೋಣ. ಇವಾಗ ಇದಕ್ಕೇ ನೋಡಿರಿ, ನಾನು ಬಾಸುಮತಿ ರೈಸ್ ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ಅಕ್ಕಿಯನ್ನು ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತೊಳೆದು ನೆನೆಸ್ಬಿಡೋಣ ರೀ. ಇವಾಗ ನಾನು ಇಲ್ಲಿ ಅಕ್ಕಿಯನ್ನು ತೊಳೆದು ಇದನ್ನು ನೆನೆಸಿ ಇಟ್ಕೋತೀನಿ ರೀ ಒಂದು 15ರಿಂದ 20 ನಿಮಿಷಗಳ ಕಾಲ. ಇವಾಗ ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಒಂದು ಮುಷ್ಟಿ ಅಷ್ಟು, ಇದು ಒಂದೆರಡು ಮುಷ್ಟಿ ಅಷ್ಟು ನೋಡಿರಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಎರಡು ಮುಷ್ಟಿ ಅಷ್ಟು ಹಾಕಿದೆ ನೋಡಿರಿ. ಇವಾಗ ನೋಡಿರಿ ಸ್ವಲ್ಪನೇ ಸ್ವಲ್ಪನೇ ಅಂದರೆ ಸ್ವಲ್ಪ ಕಡಿಮೆ, ಅಂದರೆ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು, ಶುಂಠಿ ಪ್ರಮಾಣ ಕಮ್ಮಿ ಇರಬೇಕು. ನಾವು ಇದನ್ನು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ್ರಿ ಶುಂಠಿ ಬೆಳ್ಳುಳ್ಳಿ. ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾ ಇಲ್ಲಿ ಆಯಿಲನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ, ಒಂದು 4 ಟೇಬಲ್ ಸ್ಪೂನ್ ಆಯಿಲು. ಇವಾಗ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪನೇ ನಾನು ಮಸಾಲ ತೊಗೊಂಡಿನಿ. ಒಂದು 5 ಏಲಕ್ಕಿ, ಒಂದು 4ರಿಂದ 5 ಪೀಸು ಚಕ್ಕೆ ತೊಗೊಂಡಿನಿ ರೀ. ಸ್ವಲ್ಪನೇ ನೋಡಿರಿ ಇಲ್ಲಿ ನಾನು ಕಲ್ಲು ಹೂವನ್ನು ತೊಗೊಂಡಿದ್ದೀನಿ, ಕಲ್ಲು ಹೂವು ರೀ. ಮತ್ತು ಸ್ವಲ್ಪನೇ ನೋಡಿರಿ ಇದನ್ನು ಚಕ್ರ ಮೊಗ್ಗು ಅಂದರೆ ಸ್ಟಾರ್ ಹೂವು ಅಂತ ನೋಡ್ರಿ ಅದು. ಇದು ಒಂದು 2 ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ ರೀ. ಸ್ವಲ್ಪನೇ ಇದು ಜಾಪತ್ರೆ, ಒಂದು 7ರಿಂದ 8 ಲವಂಗನ್ನು ತೊಗೊಂಡಿದ್ದೀನಿ ರೀ. ಇವಾಗ ನಮ್ಮದು ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ ರೀ. ಇಲ್ಲಿ ನೋಡ್ಬೋದು ಮೀಡಿಯಮ್ ಸೈಜಿಂದು ಒಂದು 3 ಈರುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. ಇವಾಗ ಇದು ಹಾಕಿದ್ಮ್ಯಾಗೆ 1 ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸೊಂಪನ್ನು ಹಾಕ್ಕೋತಾ ಇದ್ದೀನಿ ರೀ. ಈ ಕಡೆ ಒಂಚೂರು ಸೈಡ್ನಲ್ಲೇ ಹಾಕ್ಕೊಳ್ಳೋಣ. ಇವಾಗ ನೋಡಿರಿ ಸ್ವಲ್ಪನೇ ನಾವು ಇದನ್ನು ಮಸಾಲವನ್ನು ಇದ್ರ ಮಧ್ಯಕ್ಕೆ ಮಾಡ್ಕೊಂಡ್ರಿ. ಅಂದರೆ ಇದು ಸ್ವಲ್ಪ ಸೀದ್ ಹೋಗಬಾರ್ದು, ಮಸಾಲ ಫ್ಲೇವರು ಚೆನ್ನಾಗಿರ್ಬೇಕಂಥೇಳಿ ನಾನು ಈ ಥರನೇ ತುಂಬ ಸೀದ್ ಹೋದಂಗೆ. ಈಗ ನಾವು ಕೆಲವೊಂದು ಫಂಕ್ಷನ್ನಲ್ಲಿ ನಾವು ನೋಡ್ತೀವಿ ನೋಡಿರಿ, ತುಂಬ ಸೀದ್ ಹೋಗಿರಲ್ಲ, ಅಂದರೆ ಸೀದ್ ಹೋದರೆ ಆ ಟೇಸ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಎಣ್ಣೆ ಬಿಸಿ ಆದಾಗ ಹಾಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದು. ಇವಾಗ ನಾ ಇಲ್ಲೊಂದು ಬೌಲ್ ತೊಗೊಂಡಿನಿ ರೀ. ನಾವು ಯಾವ ಅಳತೆನಲ್ಲಿ ಅಕ್ಕಿ ತೊಗೊಂಡಿದ್ದೇವೆ ನೋಡ್ರಿ, ಅದೇ ಅಳತೆನಲ್ಲೇ ನಾವು ನೀರನ್ನು ತಗೊಳ್ಳೋಣ. ಇವಾಗ ನೋಡ್ಬೋದ್ರಿ, ನಾನೊಂದು 2 ತಪ್ಪಲೆ ನೀರನ್ನು ಹಾಕ್ಕೊಂಡಿದ್ದೇನೆ ಇದಕ್ಕೆ. ಇವಾಗ ನೋಡ್ಬೋದ್ರಿ, ಒಂದು ಅರ್ಧ ತಪ್ಪಲೆಯಷ್ಟು ನೀರು ಹಾಕೋತಾ ಇದ್ದೀನಿ ರೀ. ಅಂದರೆ ನಾವು ಬಾಸುಮತಿ ರೈಸ್ ಹಾಕೊಂಡಿದ್ದೀವಿ ನೋಡಿರಿ, ಹಾಗಾಗಿ ಇಷ್ಟು ನೀರನ್ನು ನಾನು ಬಿಸಿ ಮಾಡೋಕ್ಕೆ ಇಟ್ಕೋತೀನಿ ರೀ. ಇವಾಗ ನಮ್ಮದು ನೀರು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ನೋಡೋಣ ರೀ, ಒಂದು ಸ್ವಲ್ಪನೇ ಇದನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ತುಂಬ ಇಟ್ಟಿಲ್ಲ ರೀ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಇದು ನಿಧಾನವಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಒಳ್ಳೆ ಪರಿಮಳ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ನಾನಿದಕ್ಕೆ ಒಂದು 2.5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಹಾಕಿ ಇದ್ರೊಟ್ಟಿಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ರೀ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಇವಾಗ ಇದಕ್ಕೆ ನೋಡಿರಿ ಒಂದು 5 ಹಸಿಮೆಣಸಿನ್ಕಾಯಿ ಈ ಥರ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಚಿಕನನ್ನು ಹಾಕ್ಕೊಳ್ಳೋಣ. ಇವಾಗ ಇದರೊಟ್ಟಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದರೊಟ್ಟಿಗೆ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ. ಇವಾಗ ನೋಡಿರಿ ನಮ್ಮದು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾವು ಸ್ವಲ್ಪನೇ ನೋಡಿರಿ ಒಂದು 1/4 ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ರೀ. ಮತ್ತು ಇದಕ್ಕೆ ನೋಡಿರಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ಟೇಸ್ಟ್ ಇರುತ್ತೆ ಮತ್ತು ತುಂಬ ಬೇಗ ಆಗುವಂಥದ್ದು. ಇವಾಗ ನಮ್ಮದು ಬಾಡಿಸ್ಕೊಂಡಾಗಿದೆ ರೀ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಬಿಟ್ಕೊಂಡಿದ್ದೆ ರೀ. ಇದಕ್ಕೇ ನಾನು ಮೀಡಿಯಮ್ ಸೈಜಿಂದು 3 ಟೊಮೆಟೊವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೇನೆ ರೀ. ಇದರೊಟ್ಟಿಗೆ ಚೆನ್ನಾಗಿ ಬೆಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಇವಾಗ ಈ ಟೈಮ್ನಲ್ಲಿ ನೋಡಿರಿ ನಾನು ಒಂದು ಲೆಮನನ್ನು ಹಿಂಡ್ತಾ ಇದ್ದೀನಿ ರೀ. ಇದು ನಾನು ಎರಡನೇದು ಪೀಸು ಅಂದರೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಂದು ಲೆಮನ್ನು ಚೆನ್ನಾಗಿ ಹಿಂಡಬೇಕು ರೀ. ಇವಾಗ ನಾವು ಲೆಮನ್ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದು ಚಿಕನ್ನು ತಾನಾಗಿಯೇ ನೀರು ಬಿಟ್ಕೊಂಡಿದೆ ರೀ. ನಾವಿನ್ನೂ ಇದಕ್ಕೆ ನೀರು ಸೇರಿಸಲಿಲ್ಲ, ನಾವು ಟೊಮೆಟೊ ಬೇರೆ ಹಾಕಿ ನೋಡಿರಿ ಇದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದ್ರೊಟ್ಟಿಗೆ ಇದೊಂದು ನಿಮಿಷಗಳ ಕಾಲ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದು 1 ನಿಮಿಷ ಆಗಿದೆ ರೀ. ಇವಾಗ ಇಲ್ಲಿ ನೋಡ್ಬೋದು ರೀ, ನಾನಿಲ್ಲಿ ಒಂದು ಚಮಚದಷ್ಟು ಗರಂ ಮಸಾಲ, 1 ಚಮಚದಷ್ಟು ಚಿಕನ್ ಪುಡಿ ಇಟ್ಕೊಂಡಿದ್ದೇನೆ ರೀ. ಮತ್ತು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಇಟ್ಕೊಂಡಿದ್ದೇನೆ ರೀ. ಈಗ ನಾವೆಲ್ಲವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ.
ಇವಾಗ ಇದಕ್ಕೆ ನೋಡ್ರಿ ಹಾಕ್ಕೊಂಡು ಚೆನ್ನಾಗಿ ಇದರೊಳಗೆ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಇದರೊಳಗೆ ಬಾಡಿಸ್ಕೊಳ್ಳೋಣ. ಇವಾಗ ನಾವು 2ರಿಂದ 3 ನಿಮಿಷಗಳ ಕಾಲ ಬಾಡಿಸ್ಕೊಂಡಿದ್ದೇವೆ ರೀ. ಇಲ್ಲಿ ನೋಡ್ಬೋದು, ಒಂದು 1/4 ಲೀಟ್ರ್ ಮೊಸರು ನಾನು ಇದಿಷ್ಟು ಎಲ್ಲನೂ ಹಾಕ್ತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಸಾಫ್ಟಾಗಿನೂ ಬರುತ್ತೆ ರೀ. ನಮಗೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ತುಂಬ ಒಂದು ಟೇಸ್ಟ್ ಅಂದರೆ ನಾವಿಷ್ಟು ಸಿಂಪಲ್ಲಾಗಿ ಮಾಡಿದ್ರೂ ನಾವು ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿರಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಾವು ಬಾಡಿಸ್ಕೊಳ್ಳೋಣ. ಈಗ ನಾವು ಮೊಸರನ್ನು ಹಾಕಿ ಇದನ್ನು ಬೇಯಿಸ್ಕೊಂಡಿದ್ದೇವೆ ರೀ. ಇವಾಗ ನೋಡಿರಿ, ನಮ್ಮದು ಅಕ್ಕಿಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಮ್ಮದು ಅಕ್ಕಿಯನ್ನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಇವಾಗ ನಮ್ಮದು ಅಕ್ಕಿಯನ್ನು ಇದಕ್ಕೇ ಹಾಕ್ಕೊಳ್ಳೋಣ ರೀ. ಇವಾಗ ನಾವು ಇದನ್ನು ಸ್ವಲ್ಪನೇ, ಇದು ನೀರ ಅಂಶ ಇದೆ ನೋಡಿರಿ ಈ ಮಸಾಲದಾಗೆ, ಇದ್ರ ಜೊತೆಗೇ 1-2 ನಿಮಿಷಗಳ ಕಾಲ ಈ ಥರ ನಾವು ಬಾಡಿಸ್ಕೊಂಡ್ರೆ ಸಾಕು. ಇವಾಗ ನೋಡ್ಬೋದ್ರಿ, ನಮ್ಮದು ಇದನ್ನು ಬೇಯಿಸ್ಲಿಕ್ಕೆ ಹಾಕ್ಕೊಂಡಿದ್ದೇನೆ, 2 ನಿಮಿಷ ಆಗಿದೆ. ಇವಾಗ ನಮ್ಮದು ನೀರು ಕುದಿ ಬರ್ತಾ ಇದೆ ರೀ. ಇವಾಗ ನೋಡ್ರಿ, ನಾವು ಸ್ವಲ್ಪನೇ ನೀರನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡ್ಬೋದ್ರಿ, ನಾನು ಸ್ವಲ್ಪನೇ ಅಂದರೆ ನೀರು ಹಾಕ್ಕೊಂಡಿದ್ದೇನೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಇವಾಗ ನಾವು ಎಲ್ಲವನ್ನು ಇಟ್ಕೊಂಡಿರುವಂತಹ ನೀರನ್ನು ಇದಕ್ಕೇ ಹಾಕ್ಕೊಳ್ಳೋಣ್ರಿ. ನಾವು ನೀರನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಈಗ ಒಂದು ಸತಿ ಮಿಕ್ಸ್ ಮಾಡಿದ್ರೆ ಸಾಕು. ಪದೇ ಪದೇ ನಾವು ಮಿಕ್ಸ್ ಮಾಡ್ತಾ ಹೋದರೆ ನಮ್ಮದು ಅಕ್ಕಿ ಒಡ್ಕೊಳ್ಳುತ್ತೆ. ಇವಾಗ ನಾವು ಮುಚ್ಚಳವನ್ನು ಮುಚ್ಚಿ ಒಂದು 15 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಬೇಕ್ರಿ. ಇವಾಗ ನೋಡಮ್ರಿ, ನಮ್ಮದು ಒಂದು 15 ನಿಮಿಷ ಆಗಿದೆ. ನೋಡ್ಬೋದು, ನಮ್ಮದು ಇನ್ನೊಂದು ಸ್ವಲ್ಪ ನೀರಿದೆ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದರೆ ಮಸಾಲ ನೋಡ್ರಿ ಒಂದೇ ಕಡೆಗೇ ಇರ್ತೈತಿ. ಈ ಟೈಮ್ನಲ್ಲಿ ಸ್ವಲ್ಪ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ತುಂಬ ಸುಲಭವಾಗಿ ನೋಡ್ಬೋದು, ನಮ್ಮದು ಅನ್ನ ತುಂಬ ಚೆನ್ನಾಗಾಗಿದೆ. ಇವಾಗ ನಾವು ಇದನ್ನು ಮಿಕ್ಸ್ ಮಾಡಿದ್ಮೇಲೆ ನೋಡ್ರಿ, ಇದನ್ನು ಸ್ವಲ್ಪನೇ ಈ ಥರನೇ ಮೇಲೆ ಈ ಥರ ಮಾಡ್ಕೋಬೇಕ್ರಿ. ಅಂದರೆ ಸ್ವಲ್ಪ ನೀರಿದೆ ನಮ್ಮದು. ಇವಾಗ ನಾವು ಇದು ಸ್ವಲ್ಪ ತಳ ಹಿಡೀತದೆ ನೋಡ್ರಿ, ಹಾಗಾಗಿ ನಾನು ಇದು ರೊಟ್ಟಿ ಮಾಡೋ ತವ ಇಟ್ಕೊಂಡಿದ್ದೇನೆ ರೀ. ಇವಾಗ ಈ ತಪ್ಪಲೆನ ಇದ್ರ ಮೇಲೆ ಇಟ್ಕೋಬೇಕ್ರಿ. ಇವಾಗ ನಾವು ಇದನ್ನು ಈ ಒಂದು ತಪ್ಪಲಿನ ಮೇಲೆ ಈ ಥರ ಇಟ್ಕೊಂಡ್ರಿ, ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು 10 ನಿಮಿಷಗಳ ಕಾಲ ಇದನ್ನು ಈ ಥರನೇ ಇಟ್ಟು ಬೇಯಿಸಿದ್ರೆ ನಮ್ಮದು ರೆಡಿ ಆಗುತ್ತೆ. ಇವಾಗ ಇದ್ರ ಮೇಲೆ ಒಂಚೂರು ಇದು ಕುಟಾಣಿದು ಭಾರ ಇಡ್ತಾ ಇದ್ದೀನಿ ರೀ, ಒಂದು 10 ನಿಮಿಷ. ಇವಾಗ ನಮ್ಮದು ಒಂದು 10 ನಿಮಿಷ ಆಗಿದೆ ರೀ. ನೋಡೋಣ. ಇವಾಗ ನಮ್ಮದು ಓಪನ್ ಮಾಡಿ ನೋಡೋಣ. ನೋಡ್ಬೋದು ರೀ, ತುಂಬ ಚೆನ್ನಾಗಿ ನಮ್ಮದು ಬಿರಿಯಾನಿ ರೆಡಿ ಆಗಿದೆ.
ನೋಡ್ಬೋದು ನಮ್ಮದು ಆವಾಗ ಸ್ವಲ್ಪ ನೀರಿತ್ತು ನೋಡಿರಿ. ಇವಾಗ ಈ ಥರ ತುಂಬ ಬಿಡಿ ಬಿಡಿಯಾಗಿ ಅನ್ನ ಆಗಿದೆ. ಅಂದರೆ ಬಿರಿಯಾನಿ ರೆಡಿ ಆಗಿದೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮದು ಇದಕ್ಕೆ ನೋಡಿರಿ, ನಮ್ಮದು ಬಿರಿಯಾನಿ ರೆಡಿ ಆಗಿದೆ ನೋಡಿರಿ. ಹಾಗಾಗಿ ನಾನು ಇದಕ್ಕೇ ಇದು ಹಾಕೋತಾ ಇದ್ದೀನಿ ರೀ. ನೋಡ್ಬೋದು, ತುಂಬ ಚೆನ್ನಾಗಿ ನೋಡ್ಬೋದು ನಮ್ಮದು ಬಿಡಿ ಬಿಡಿಯಾಗಿ ಉದುರುದುರಾಗಿ ಚೆನ್ನಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ಸ್ವಲ್ಪನೇ ನಾನು ಪುದೀನ ಸೊಪ್ಪನ್ನು ಇಟ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಬಿರಿಯಾನಿ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಉದುರುದುರಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಎಷ್ಟು ಉದುರುದುರಾಗಿ ನೋಡಿರಿ, ಬಿಡಿ ಬಿಡಿಯಾಗಿ ನಾವು ತುಂಬ ಸುಲಭವಾದಂತಹ ವಿಧಾನದಲ್ಲಿ ಮಾಡಿದ್ದೇವೆ ಬಿರಿಯಾನಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.